ನಮಸ್ಕಾರ ಸ್ನೇಹಿತರೆ, MAHANT MUDDANNA YouTube ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ತಮಿಳುನಾಡಿನ ಪ್ರಸಿದ್ಧ ಐತಿಹಾಸಿಕ ಸ್ಮಾರಕವಾದ ನಮಕ್ಕಳ ಕೋಟೆ ಕುರಿತು ತಿಳಿದುಕೊಳ್ಳೋಣ. ಜೊತೆಗೆ ಇದನ್ನು ಕರ್ನಾಟಕದ ಶ್ರವಣಬೆಳಗೊಳದ ಏಕಶಿಲಾ ಬೆಟ್ಟ ಮತ್ತು ಚಿತ್ರದುರ್ಗ ಕೋಟೆ ಜೊತೆ ಹೋಲಿಸಿ ನೋಡೋಣ. ನಮಕ್ಕಳ ಕೋಟೆ ತಮಿಳುನಾಡಿನ ನಮಕ್ಕಳ ಪಟ್ಟಣದಲ್ಲಿದೆ. ಈ ಕೋಟೆಯ ವಿಶೇಷತೆ ಏನೆಂದರೆ ಇದು ಸಂಪೂರ್ಣವಾಗಿ ಒಂದು ದೊಡ್ಡ ಏಕಶಿಲಾ ಪರ್ವತದ ಮೇಲೆ ನಿರ್ಮಿತ ಕೋಟೆ. ಈ ಪರ್ವತವು ಸುಮಾರು ಎನಿ ಫೈವ್ ಮೀಟರ್ ಎತ್ತರ ಹೊಂದಿದ್ದು ಪ್ರಕೃತಿಯೇ ಕೆತ್ತಿದಂತೆ ಕಾಣುತ್ತದೆ. ಈ ಏಕಶಿಲೆಯ ಮೇಲೆಯೇ ಕೋಟೆ, ದೇವಾಲಯಗಳು ಮತ್ತು ರಕ್ಷಣಾತ್ಮಕ ಗೋಡೆಗಳನ್ನು ನಿರ್ಮಿಸಲಾಗಿದೆ. ಧಾರ್ಮಿಕ ಮಹತ್ವ ನಮಕ್ಕಳ ಕೋಟೆಯ ಒಳಗೆ ಎರಡು ಪ್ರಮುಖ ದೇವಾಲಯಗಳಿವೆ. ನಮಗಿರಿ ಅಮ್ಮನ ದೇವಸ್ಥಾನ, ನರಸಿಂಹ ಸ್ವಾಮಿ ದೇವಸ್ಥಾನ. ಇಲ್ಲಿ ವಿಷ್ಣುವಿನ ನರಸಿಂಹ ಅವತಾರವು ಏಕಶಿಲೆಯಿಂದಲೇ ಹೊರಬರುತ್ತಿರುವಂತೆ ಕಾಣುವುದು ಅತ್ಯಂತ ಅಪರೂಪದ ಶಿಲ್ಪಕಲೆಯ ಉದಾಹರಣೆ. ಐತಿಹಾಸಿಕ ಹಿನ್ನೆಲೆ: ಈ ಕೋಟೆಯನ್ನು ಮೊದಲಿಗೆ ಚೋಳರು, ನಂತರ ನಾಯಕರು, ನಂತರ ವಿಜಯನಗರ ಸಾಮ್ರಾಜ್ಯ, ಬಳಿಕ ಟಿಪ್ಪು ಸುಲ್ತಾನ್ ಮತ್ತು ಕೊನೆಗೆ ಬ್ರಿಟಿಷರು ಆಳಿದ್ದಾರೆ. ಬೆಟ್ಟ ಹತ್ತುವಾಗ ನಮ್ಮ ಕರ್ನಾಟಕದ ಶ್ರವಣಬೆಳಗೊಳ ಬೆಟ್ಟ ಹತ್ತಿದಂತೆ ಅನಿಸುತ್ತದೆ. ಆದರೆ ಶ್ರವಣಬೆಳಗೊಳ ಬೆಟ್ಟ ಇದಕ್ಕಿಂತ ದೊಡ್ಡದು. ಶ್ರವಣಬೆಳಗೊಳ ಧಾರ್ಮಿಕ ಮಹತ್ವದ ಸ್ಥಳವಾಗಿದೆ. ವಿಶ್ವದಲ್ಲೇ ಅತಿ ದೊಡ್ಡ ಏಕಶಿಲಾ ಪ್ರತಿಮೆ ಶ್ರವಣಬೆಳಗೊಳದಲ್ಲಿ ಇದೆ. ನಮಕ್ಕಳ ಧಾರ್ಮಿಕ ಸೈನಿಕ ಮಹತ್ವ. ಏಕಶಿಲೆಯ ಮೇಲೆ ಕೋಟೆ ಮತ್ತು ದೇವಾಲಯಗಳ ಸಂಯೋಜನೆ ಅಂದರೆ ಶ್ರವಣಬೆಳಗೊಳ ಭಕ್ತಿ ಕೇಂದ್ರವಾಗಿದೆ. ನಮಕ್ಕಳ ಭಕ್ತಿ ಮತ್ತು ರಕ್ಷಣೆಯ ಕೇಂದ್ರವಾಗಿದೆ. ನಮಕ್ಕಳ ಕೋಟೆ ಮತ್ತು ಚಿತ್ರದುರ್ಗ ಕೋಟೆ. ಈ ಕಲ್ಲಿನ ಕೋಟೆ ನಮ್ಮ ಚಿತ್ರದುರ್ಗ ಕೋಟೆಯನ್ನು ನೆನಪು ಮಾಡುತ್ತದೆ. ಆದರೆ ಚಿತ್ರದುರ್ಗ ಕೋಟೆ ತುಂಬಾ ದೊಡ್ಡದಾದ ಕೋಟೆ. ಚಿತ್ರದುರ್ಗ ಕೋಟೆ ಕರ್ನಾಟಕದ ಹೆಮ್ಮೆಯ ಕೋಟೆ. ಅದನ್ನು ಏಳು ಸುತ್ತಿನ ಗೋಡೆಗಳು ಮತ್ತು ಅನೇಕ ಬಾಗಿಲುಗಳು ರಕ್ಷಿಸುತ್ತವೆ. ಹೋಲಿಕೆ: ಚಿತ್ರದುರ್ಗ ಕೋಟೆ ವಿಶಾಲ ಪ್ರದೇಶ, ಬಲವಾದ. ಚಿತ್ರದುರ್ಗ ಕೋಟೆ ಮಾನವ ನಿರ್ಮಿತ ರಕ್ಷಣೆಯ ಅದ್ಭುತ ಉದಾಹರಣೆ. ಆದರೆ ನಮಕ್ಕಳ ಕೋಟೆ ಪ್ರಕೃತಿ ಮತ್ತು ಮಾನವ ಶಿಲ್ಪದ ಸಂಯೋಜನೆ. ಏಕಶಿಲಾ ಪರ್ವತದ ಮೇಲೆ ಕೋಟೆ, ಕೋಟೆಯೊಳಗಿನ ದೇವಾಲಯಗಳು, ಶಿಲೆಯಲ್ಲೇ ಕೆತ್ತಿದ ನರಸಿಂಹಸ್ವಾಮಿ, ಕಡಿಮೆ ಪ್ರದೇಶದಲ್ಲೇ ಹೆಚ್ಚಿನ ರಕ್ಷಣೆ, ಧಾರ್ಮಿಕ ಮತ್ತು ಐತಿಹಾಸಿಕ ಮಹತ್ವದ ಸಂಯೋಜನೆ. ಒಟ್ಟಿನಲ್ಲಿ ಹೇಳಬೇಕೆಂದರೆ ಶ್ರವಣಬೆಳಗೊಳ ಭಕ್ತಿಯ ಶಿಲ್ಪವಾಗಿದೆ. ಚಿತ್ರದುರ್ಗ ಯುದ್ಧತಂತ್ರದ ಕೋಟೆಯಾಗಿದೆ. ನಮಕ್ಕಳವು ಪ್ರಕೃತಿ, ಧರ್ಮ ಮತ್ತು ರಕ್ಷಣೆಯ ಅದ್ಭುತ ಮಿಶ್ರಣವಾಗಿದೆ. ಇಂತಹ ಅಪರೂಪದ ಐತಿಹಾಸಿಕ ಸ್ಮಾರಕಗಳನ್ನು ತಿಳಿದುಕೊಳ್ಳುವುದು ನಮ್ಮ ಸಂಸ್ಕೃತಿಯನ್ನು ಅರಿಯುವ ಒಂದು ದೊಡ್ಡ ಹೆಜ್ಜೆ. ಸಾಯಂಕಾಲ ಸೂರ್ಯಾಸ್ತ ಅದ್ಭುತವಾಗಿ ರಮಣೀಯವಾಗಿ ಕಾಣುತ್ತದೆ. ಈ ಕೋಟೆಯ ಮೇಲಿಂದ ಇಡೀ ನಮಕ್ಕಳ ನಗರವನ್ನು ನೋಡುವ ವ್ಯೂ ಪಾಯಿಂಟ್ ಇದಾಗಿದೆ. ಮುಂಜಾನೆ ಮತ್ತು ಸಾಯಂಕಾಲ ತಣ್ಣನೆಯ ತಂಗಾಳಿ ಬೆಟ್ಟ ಏರಿ ಬಂದ ದೇಹಕ್ಕೆ ತಂಪರಚಿ ಸಂತಸ ನೀಡುತ್ತದೆ. ನಿಮಗೆ ಈ ಮಾಹಿತಿ ಇಷ್ಟವಾದರೆ ವಿಡಿಯೋಗೆ ಲೈಕ್.